ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಲು ನಿರ್ಧರಿಸಿ ತಂದೆಯ ಮಾತನ್ನು ಪರಿಪಾಲಿಸುತ್ತಾ ತಾಯಿಗೆ ಸಮಾಧಾನವನ್ನು ಹೇಳಿದ್ದಾನೆ. ತದನಂತರದಲ್ಲಿ ತನ್ನ ತಾಯಿಯಾದ ಕೌಸಲ್ಯೆಯ ಪಕ್ಕದಲ್ಲಿ ಕುಳಿತಿದ್ದ ಸೀತಾದೇವಿಯ ಪರಿಸ್ಥಿತಿಯನ್ನು ಅರಿತವಳಾಗಿ ಕೌಸಲ್ಯೆಯು ಸಮಾಧಾನದ ಮಾತುಗಳನ್ನು ಹೇಳುತ್ತಿರುವಾಗಲೇ ಶ್ರೀರಾಮಚಂದ್ರನು ಕೂಡ ಅರಣ್ಯದ ಘನಘೋರ ಅನುಭವಗಳನ್ನು ವರ್ಣಿಸುತ್ತಾ ಆ ಕಾರಣದಿಂದಾಗಿ ಕೋಮಲವತಿಯಾದ ಸೀತೆಯು ಅರಣ್ಯಕ್ಕೆ ಬರುವುದು ಯೋಗ್ಯವಲ್ಲವೆಂದು ಅತ್ತೆಯಾದ ಕೌಸಲ್ಯೆ ಹಾಗೂ ಹಿರಿಯರು ಹೇಳಿದ ಮಾತುಗಳನ್ನು ಅನುಸರಿಸಿ ಆಕೆ ಮನೆಯಲ್ಲೇ ಉಳಿಯಬೇಕೆಂದು ತಿಳಿಸುತ್ತಿದ್ದಾನೆ. ಆದರೆ ಪ್ರಿಯತಮನ ಮೃದು ಮನೋಹರವಾದ ಮಾತುಗಳನ್ನು ಕೇಳಿ ಸೀತೆಯ ಚೆಲುವಾದ ಕಣ್ಣುಗಳು ತುಂಬಿ ಬಂದವು. ಶ್ರೀರಾಮನ ಈ ಶೀತಲ ಉಪದೇಶವು ಆಕೆಗೆ ಚಕೋರ ಪಕ್ಷಿಗೆ ಶರದೃತುವಿನ ಬೆಳದಿಂಗಳಿನಂತೆ ಕಂಡಿತು. ಆಕೆ ಏನು ಉತ್ತರ ಕೊಡಲಾರದಾದಳು. ಅಯ್ಯೋ, ನನ್ನ ಪ್ರಿಯನು, ಪವಿತ್ರ ಪ್ರೇಮವುಳ್ಳ ಸ್ವಾಮಿಯು ನನ್ನನ್ನು ಬಿಟ್ಟು ವನಕ್ಕೆ ಹೋಗ ಬಯಸುತ್ತಾನೆ ಎಂದು ಯೋಚಿಸಿ ಅವಳು ವ್ಯಾಕುಲಳಾದಳು. ಒತ್ತರಿಸಿ ಬರುತ್ತಿದ್ದ ಕಂಬನೆಯನ್ನು ಬಲವಂತದಿಂದ ತಡೆದು ಆ ಅವನಿ ಕುಮಾರಿ ಸೀತೆಯು ಧೈರ್ಯವನ್ನು ತಂದುಕೊಂಡು ಅತ್ತೆಯ ಕಾಲಿಗೆರಗಿ ಕೈ ಮುಗಿದು ಹೇಳತೊಡಗಿದಳು. ಅತ್ತೆಯಮ್ಮನವರೇ, ನನ್ನ ದಿಟ್ಟತನವನ್ನು ಮನ್ನಿಸಿರಿ. ನನಗೆ ಪರಮಹಿತವಾಗುವಂತಹ ಬುದ್ಧಿವಾದವನ್ನೇ ನನ್ನ ಪ್ರಾಣೇಶನು ನೀಡಿರುವನು. ಆದರೆ ನಾನು ಯೋಚಿಸಿ ನೋಡಿದಾಗ ಪತಿಯ ಅಗಲಿಕೆಗಿಂತ ಮಿಗಿಲಾದ ದುಃಖ ಈ ಜಗತ್ತಿನಲ್ಲಿ ಬೇರಾವುದೂ ಇಲ್ಲ ಎಂದು ಅರ್ಥವಾಯಿತು. ಓ ಪ್ರಾಣನಾಥ, ಕರುಣಾನಿಧೆ, ಸುಂದರಾಂಗನೆ, ಸುಖಪ್ರದನೆ, ಸಜ್ಜನ ಶಿರೋಮಣಿಯೇ, ರಘುವಂಶ ಕುಮುದ ಚಂದ್ರನೇ, ನೀನಿಲ್ಲದೆ ಸ್ವರ್ಗವೂ ಕೂಡ ನನ್ನ ಪಾಲಿಗೆ ನರಕಪ್ರಾಯವೇ. ನಾಥ, ತಾಯಿ, ತಂದೆ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪ್ರಿಯ ಪರಿವಾರ, ಮಿತ್ರ ಸಮೂಹ, ಅತ್ತೆ ಮಾವ, ಗುರು ಸ್ವಜನರು, ಬಂಧು ಬಾಂಧವರು, ಸಹಾಯಕನು, ಸುಂದರನು, ಸುಶೀಲನು, ಸುಖದಾಯಕನೂ ಆದ ಮಗನು, ಎಷ್ಟೆಲ್ಲ ನಂಟುಗಳಿವೆಯೋ, ಸ್ನೇಹವಿದೆಯೋ, ಇವೆಲ್ಲವೂ ಪತಿ ಇಲ್ಲದೆ ಸೂರ್ಯನಿಗಿಂತಲೂ ಮಿಗಿಲಾದ ತಾಪದಾಯಕ.
ಶರೀರ, ಧನ, ಧಾಮ, ಧರಣಿ, ಪುರ, ರಾಜ್ಯ ಇವೆಲ್ಲವೂ ಪತಿಯಿಲ್ಲದೆ ಸತಿಗೆ ಶೋಕದಾಯಕವೇ ಆಗಿವೆ. ಭೋಗಗಳು ರೋಗಕ್ಕೆ ಸಮಾನ, ಭೂಷಣಗಳು ಭಾರ ಸ್ವರೂಪ, ಪ್ರಪಂಚವೇ ಯಮಯಾತನೆ. ಹೇ ಪ್ರಾಣನಾಥ, ನೀವಿಲ್ಲದೆ ಈ ಜಗತ್ತಿನಲ್ಲಿ ಯಾವುದು ಸುಖದಾಯಕವಲ್ಲ. ನಾಥ, ಜೀವವಿಲ್ಲದ ದೇಹದಂತೆ, ಜಲವಿಲ್ಲದ ನದಿಯಂತೆ, ಗಂಡನಿಲ್ಲದ ಸ್ತ್ರೀಯಾಗಿದ್ದಾಳೆ. ನಿನ್ನ ಜೊತೆಗಿದ್ದು ನಿಮ್ಮ ಶರಚ್ಚಂದ್ರನಂತಹ ಮುಖ ನೋಡಿದರೆ ಸಾಕು, ಎಲ್ಲ ಸುಖಗಳು ದೊರೆತಂತೆ. ಸ್ವಾಮಿ, ನಿಮ್ಮೊಡನೆ ಇದ್ದಾಗ ಪಶು ಪಕ್ಷಿಗಳೇ ನನ್ನ ಕುಟುಂಬ, ವನವೇ ನಗರ, ನಾರು ಬಟ್ಟೆಯೇ ನಿರ್ಮಲ ವಸ್ತ್ರ, ಪರ್ಣಕುಟಿಯೇ ಸ್ವರ್ಗ ತುಲ್ಯ ಸುಖವನ್ನು ಕೊಡುವಂತಹುದು. ಉದಾರ ಹೃದಯರಾದ ವನದೇವಿ ದೇವತೆಗಳೇ ಅತ್ತೆ ಮಾವಂದಿರಂತೆ ನನ್ನನ್ನು ಪೋಷಿಸುವರು. ಕುಶಕೀಸಲಯಗಳೇ ಮನ್ಮಥ ಪರ್ಯಂಕದಂತೆ, ಕಂದ ಮೂಲಗಳೇ ಅಮೃತದಂತಹ ಆಹಾರ ಪದಾರ್ಥಗಳು. ಆ ಅರಣ್ಯದ ಗುಡ್ಡಗಾಡು ಅಯೋಧ್ಯೆಯ ರಾಜಮಂದಿರಗಳಿಗೆ ನೂರ್ಮಡಿ ಸುಖದಾಯಕ. ಕ್ಷಣ ಕ್ಷಣವೂ ಪ್ರಭುವಿನ ಚರಣಗಳನ್ನು ಕಂಡು ಹಗಲಿನಲ್ಲಿ ಚಕ್ರವಾಕ ನಲಿಯುತ್ತಿರುವಂತೆ ನಾನು ನಲಿಯುತ್ತಿರುತ್ತೇನೆ. ನಾಥ, ನೀವು ಕಾಡಿನ ಅನೇಕ ದುಃಖ, ಭಯ, ವಿಷಾದ, ಸಂತಾಪಗಳನ್ನು ಬಣ್ಣಿಸಿದಿರಿ. ಆದರೆ ಅವೆಲ್ಲ ಒತ್ತಟ್ಟಿಗೆ ಸೇರಿದರೂ ಕೂಡ ನಿಮ್ಮ ವಿಯೋಗ ಜನ್ಯ ದುಃಖದ ಲವಲೇಶವೂ ಸಮವಾಗಲಾರದು. ಓ ಸಜ್ಜನ ಶಿರೋಮಣಿ, ಈ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಪರಿಶೀಲಿಸಿ ನನ್ನನ್ನು ನಿಮ್ಮೊಡನೆ ಕರೆದುಕೊಂಡು ಹೋಗಿರಿ. ಇಲ್ಲಿ ಮಾತ್ರ ಬಿಟ್ಟು ಹೋಗಬೇಡಿ. ಸ್ವಾಮಿ, ಇದರಿಂದ ಹೆಚ್ಚೇನು ಪ್ರಾರ್ಥಿಸಲಿ? ನೀವು ಕರುಣಾಮಯರು, ಸರ್ವಾಂತರ್ಯಾಮಿಗಳು. ಓ ದೀನಬಂಧು, ಸುಂದರ, ಸುಖಪ್ರದಾತ, ಸ್ನೇಹ ಸೌಶೀಲ್ಯ ನಿಧಾನ, ತಾವೇನಾದರೂ 14 ವರ್ಷಗಳ ಕಾಲ ನನ್ನನ್ನು ಅಯೋಧ್ಯೆಯಲ್ಲಿ ಬಿಟ್ಟು ಹೋದರೆ ನೀವಿಲ್ಲದೆ ನಾನು ಒಂದು ಕ್ಷಣವೂ ಕೂಡ ಬದುಕಿರಲಾರೆನೆಂದು ತಿಳಿಯಿರಿ. ಕ್ಷಣ ಕ್ಷಣವೂ ನಿಮ್ಮ ಚರಣ ಕಮಲಗಳನ್ನು ನೋಡುತ್ತಿರುವುದರಿಂದ ನನಗೆ ಯಾವುದೇ ಮಾರ್ಗಾಯಾಸ ಉಂಟಾಗಲಾರದು. ಪ್ರಾಣೇಶ್ವರ, ನಾನು ಎಲ್ಲ ರೀತಿಯಿಂದಲೂ ನಿಮ್ಮ ಸೇವೆ ಮಾಡುತ್ತೇನೆ. ನಿಮ್ಮ ಮಾರ್ಗಾಯಾಸವನ್ನು ಕಳೆಯುವಂತೆ ಮಾಡುತ್ತೇನೆ. ಶೀತಲ ವೃಕ್ಷ ಛಾಯೆಯಲ್ಲಿ ಕುಳಿತು ನಿಮ್ಮ ಪಾದಗಳನ್ನು ತೊಳೆದು ಹರ್ಷದಿಂದ ನಿಮಗೆ ಗಾಳಿ ಬೀಸುತ್ತೇನೆ. ಸ್ವೇದ ಬಿಂದುಗಳಿಂದ ಶೋಭಿಸುವ ನಿಮ್ಮ ಶ್ಯಾಮ ಸುಂದರ ಶರೀರವನ್ನು ನೋಡುತ್ತಿರುವಾಗ ದುಃಖಗಳು ನನ್ನ ಬಳಿಗೆ ಹೇಗೆ ಬಂದಾವು? ಸಮತಟ್ಟಾದ ಭೂಮಿಯ ಮೇಲೆ ಹುಲ್ಲು ಎಲೆಗಳಿಂದ ಹಾಸಿಗೆಯನ್ನು ರಚಿಸಿ.
ಈ ದಾಸಿಯು ಇರುಳೆಲ್ಲ ತಮ್ಮ ಪಾದ ಸೇವೆ ಮಾಡುವಳು. ನಿಮ್ಮ ಕೋಮಲ ಮೂರ್ತಿಯನ್ನು ಮತ್ತೆ ಮತ್ತೆ ನೋಡುತ್ತಿರುವಾಗ ನನಗೆ ಬಿಸಿ ಗಾಳಿಯು ತಟ್ಟದು. ನಾನು ಪ್ರಭುವಿನೊಡನೆ ಇರುವಾಗ ನನ್ನತ್ತ ಕಣ್ಣೆತ್ತಿ ನೋಡುವ ಎದೆಗಾರಿಕೆ ಯಾರಿಗಿದೆ? ಸಿಂಹಿಣಿಯನ್ನು ಮೊಲ ನರಿಗಳು ನೋಡಬಲ್ಲವೇ? ನನ್ನನ್ನು ಸುಕುಮಾರಿ ಎಂದು ತಿಳಿದು ಇಲ್ಲೇ ಬಿಟ್ಟು ನೀವು ಮಾತ್ರ ವನವಾಸಕ್ಕೆ ಹೋಗುತ್ತಿದ್ದೀರಿ. ನನ್ನನ್ನು ವಿಷಯ ಭೋಗಗಳನ್ನು ಅನುಭವಿಸು ಎಂದು ಹೇಳಿ ತಾವು ವನದಲ್ಲಿ ತಪಸ್ಸನ್ನಾಚರಿಸಲು ಹೋಗುವಂತೆ ಹೇಳುತ್ತಿರುವಿರಲ್ಲ, ಇದು ನ್ಯಾಯವೇ? ಇಂತಹ ಕಠೋರ ವಚನಗಳನ್ನು ಕೇಳಿಯೂ ನನ್ನ ಎದೆ ಒಡೆದು ಹೋಗದಿದ್ದರೆ ಈ ಪಾಮರ ಪ್ರಾಣಗಳು ನಿಮ್ಮ ವಿಯೋಗ ದುಃಖವನ್ನೂ ಕೂಡ ಸಹಿಸಿಯಾವೋ ಏನು? ಅಂದರೆ ನಿಮ್ಮ ವಿಯೋಗದಿಂದ ನನ್ನ ಪ್ರಾಣಗಳು ಖಂಡಿತವಾಗಿ ನಿಲ್ಲಲಾರವು. ಹೀಗೆ ಹೇಳಿ ಸೀತೆಯು ತುಂಬಾ ವ್ಯಾಕುಲಗೊಂಡಳು. ಆಕೆಯ ಶರೀರ ವಿಯೋಗದ ಮಾತಿರಲಿ, ಮಾತಿನ ವಿಯೋಗವನ್ನು ಕೂಡ ಸಹಿಸಲಾರದು. ಆಕೆಯ ಈ ಸ್ಥಿತಿಯನ್ನು ಕಂಡು ಶ್ರೀ ರಘುನಾಥನಿಗೆ ಹಠದಿಂದ ಈಕೆಯನ್ನು ಇಲ್ಲೇ ಇರಿಸಿದರೆ ಇವಳು ಪ್ರಾಣಗಳನ್ನು ತೊರೆದಾಳು ಎಂದು ಮನಸ್ಸಿಗನ್ನಿಸಿತು. ಆಗ ಕೃಪಾಳುವು ಸೂರ್ಯಕುಲದ ಪ್ರಭುವೂ ಆದ ಶ್ರೀರಾಮನು ಇಂತೆಂದನು: ಸರಿ, ಹಾಗಾದರೆ ಯೋಚನೆ ಮಾಡಬೇಡ, ನನ್ನ ಜೊತೆಗೆ ಕಾಡಿಗೆ ನಡೆ. ಇದು ವಿಷಾದ ಪಡುವ ವೇಳೆಯಲ್ಲ. ಬೇಗನೆ ವನಗಮನದ ಸಿದ್ಧತೆಯನ್ನು ಮಾಡು. ಹೀಗೆ ಪ್ರಿಯವಚನಗಳಿಂದ ತನ್ನ ಪ್ರಿಯತಮೆ ಸೀತೆಯನ್ನು ಶ್ರೀರಾಮಚಂದ್ರನು ಸಮಾಧಾನಪಡಿಸುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.